ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು ಎಲ್ಲ ರಾಜಕಾರಣಿಗಳು ತೆಗೆದುಕೊಂಡು ಲಾಭ ಮಾಡಿಕೊಳ್ತಾ ಇದ್ದಾರೆ. ಸಂಸತ್ತಿನಲ್ಲಿ ಕೂಡ ಇದೇ ವಿಷಯ, ದೇಶದ ತುಂಬ ಇದೇ ವಿಷಯ. ಆದರೆ ಅಂಬೇಡ್ಕರ್ ಅವರು ಬಹುಜನರ ಪಾಲಿಗೆ ಯಾವ ರೀತಿ ವಿಮೋಚನಾ ದಾರಿಯನ್ನು ಕಂಡುಕೊಂಡಿದ್ದರು, ಅವರ ವಿಚಾರಧಾರೆಗಳು ಏನಿದ್ದು ಅದನ್ನು ತಿಳಿದುಕೊಳ್ಳೋಣ. ಬಾಬಾ ಸಾಹೇಬರು ಪರಿನಿರ್ಮಾಣ ಹೊಂದಿ ಇಂದಿಗೆ ಅರವತ್ತೆಂಟು ವರ್ಷಗಳ ಸಂದವು. ಆದರೂ ಅವರು ಶೋಷಿತರ ಎಲ್ಲ ಮನ ಮನೆಗಳಲ್ಲಿ ಬೆಳೆಯುವುದರ ಜೊತೆಗೆ ಜಗತ್ತಿನ ಮನ್ನಣೆಗೆ ಒಳಗಾಗುತ್ತಿದ್ದಾರೆ. ಇಂದಿಗೂ ಶೋಷಿತ ಸಮುದಾಯಗಳು ತಮ್ಮ ವಿಮೋಚನೆಯ ಹೊಸ ಮಾದರಿಗಳನ್ನು ಬಾಬಾ ಸಾಹೇಬರಲ್ಲಿ ಕಂಡುಕೊಳ್ತಿದ್ದಾರೆ. ಅವರು ಜಗತ್ತಿನ ನೊಂದವರ ವಿಮೋಚಕರಾಗುತ್ತಿದ್ದಾರೆ. ಬಹುಜನರ ವಿಮೋಚಕ ಬಾಬಾ ಸಾಹೇಬರ ಕನಸುಗಳು ಯಾವ್ಯಾವ ರೀತಿಯಾಗಿದ್ದು ಅಂತಂದರೆ, ಸಹಸ್ರಾರು ವರ್ಷಗಳಿಂದ ಅಪರಿಮಿತ ಅವಮಾನ, ಕಷ್ಟ ಕೊಟಲೆಗಳಿಗೆ ಬಲಿಯಾಗಿ ಅಮಾನೀಯವಾಗಿ ಬದುಕುತ್ತಿದ್ದ ಈ ದೇಶದ ಕೋಟ್ಯಾಂತರ ಶೋಷಿತರ ವಿಮೋಚನೆಗೆ ದಾರಿ ತೋರಿದ ಏಕೈಕ ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸೀಮ ಮಾನವ ಪ್ರೇಮ ಮತ್ತು ನೈತಿಕ ಸಿಟ್ಟಿನ ಸಾಕಾರ ಮೂರ್ತಿಯಾಗಿದ್ದರು. ಅವರ ಅಪಾರ ಓದು, ಅಧ್ಯಯನಶೀಲತೆ, ದೂರದೃಷ್ಟಿ, ಸಮಾನತೆಯ ಕನಸು ಇವೆಲ್ಲವೂ ಆಧುನಿಕ ಭಾರತವನ್ನು ಶೋಷಣಾರಹಿತ ನೆಲೆಗಟ್ಟಿನಲ್ಲಿ ಕಟ್ಟಲು ಪ್ರೇರೇಪಿಸಿದವು. ಈಚಿನ ದಿನಗಳಲ್ಲಿ ಬಾಬಾ ಸಾಹೇಬರನ್ನು ಪೂಜ್ಯರೆಂದು ಆಚರಣಾತ್ಮಕ ಚೌಕಟ್ಟಿನಲ್ಲಿ ಬಂಧಿಸುವ ಕೆಲಸ ಹೆಚ್ಚೆಚ್ಚು ನಡೆಯುತ್ತಿದೆ. ಇದೊಂದು ರೀತಿಯ ರಾಜಕಾರಣ ಹೌದು. ಅಂಬೇಡ್ಕರ್ ಅವರನ್ನು ಹೀಗೆ ಪೂಜನೀಯಗೊಳಿಸುವುದರ ಮೂಲಕ ಅವರ ತತ್ವ ಸಿದ್ಧಾಂತಗಳನ್ನು ಮರೆಮಾಚುವ ಹುನ್ನಾರವು ನಡೆಯುತ್ತಿದೆ. ಇದು ನಿಜಕ್ಕೂ ಬಾಬಾ ಸಾಹೇಬರಿಗೆ ಸಲ್ಲಿಸುವ ಗೌರವವಲ್ಲ. ಅವರು ತನ್ನ ಸಮುದಾಯ ಈ ರೀತಿ ಆಗಬೇಕೆಂದು ಕನಸು ಕಂಡಿರಲಿಲ್ಲ. ಹತ್ತೊಂಬತ್ತು ನೂರ ಐವತ್ತ್ಮೂರರ ಮಾರ್ಚ ನಾಲ್ಕರಂದು ಮುಂಬೈನಲ್ಲಿ ನಡೆದ ಅಸ್ಪೃಶ್ಯರ ಸಭೆಯೊಂದರಲ್ಲಿ ಜನರು ತನ್ನನ್ನು ಆರಾಧಿಸುತ್ತಿದ್ದಾರೆ ಎಂಬುದನ್ನು ಮನಗಂಡು, ನಾನಂತೂ ನಿಮ್ಮಂತೆ ಒಬ್ಬ ಸಾಮಾನ್ಯ ಮನುಷ್ಯ, ಆದರೆ ನೀವು ನನ್ನನ್ನು ದೈವೀಕರಿಸುತ್ತಿದ್ದೀರಿ, ಇದು ತಪ್ಪು. ಈ ರೀತಿ ವ್ಯಕ್ತಿ ಪೂಜೆ ಮಾಡುವುದನ್ನು ನೀವು ಮೊಳಕೆಯಲ್ಲಿಯೇ ಚಿವುಟದಿದ್ದರೆ ಸರ್ವನಾಶವಾಗುತ್ತೀರಿ ಎಂದು ಎಚ್ಚರಿಸಿದರು. ತನ್ನ ಜನರ ಮುಗ್ಧತೆಯನ್ನು ಕಂಡು ನೀವು ಹೀಗಿರುವುದರಿಂದಲೇ ಶತಶತಮಾನಗಳಿಂದ ಅವಮಾನಿತರಾಗುತ್ತಿದ್ದೀರಿ. ನೀವೆಲ್ಲರೂ ಶಿಕ್ಷಣವನ್ನು ಪಡೆಯುವುದರ ಮೂಲಕ ನಿಮ್ಮ ಗುಲಾಮಗಿರಿಯನ್ನು ನೀವೇ ತೊಡೆದು ಹಾಕಬೇಕು. ರಾಜಕೀಯ ಅಧಿಕಾರಗಳನ್ನು ಪಡೆದುಕೊಳ್ಳುವುದರಲ್ಲಿ ನಿಮ್ಮ ಬಿಡುಗಡೆ ಇದೆ ಹೊರತು ತೀರ್ಥಯಾತ್ರೆ ಉಪವಾಸ ಮಾಡುವುದರಲ್ಲಿ ಅಲ್ಲ. ಅದು ಮಾತ್ರವೇ ನಿಮಗೆ ಮೋಕ್ಷದ ದಾರಿಯನ್ನು ತೋರಿಸಬಲ್ಲದು ಎಂದು ಬಹಳ ಮಾರ್ಮಿಕವಾಗಿ ಹೇಳಿದರು.
ಮಾಜಿ ಜಿಲ್ಲಾಧಿಕಾರಿ ಶಂಭು ಕಲ್ಲೋಳಿಕರ್ ಕೂಡ ಇದನ್ನೇ ಪದೇ ಪದೇ ತಮ್ಮ ಜನ ತನ್ನ ಸಮುದಾಯಕ್ಕೆ ಹೇಳುತ್ತಲೇ ಬಂದಿದ್ದಾರೆ. ಇನ್ನು ಅಂಬೇಡ್ಕರ್ ಅವರು ಈ ಮಾತುಗಳನ್ನು ಆಡುವಾಗ ಅವರೊಂದು ದಿಟ್ಟತೆ ಇತ್ತು, ಖಚಿತತೆ ಇತ್ತು. ನನ್ನ ಜನರು ಎಲ್ಲ ಸಂಕೋಲೆಗಳಿಂದ ಬಿಡುಗಡೆ ಪಡೆದು ಎಲ್ಲರಂತೆ ಸಮಾಜದ ಮುಖ್ಯವಾಹಿನಿಯ ಪ್ರಜೆಗಳಾಗಿ ಘನತೆಯಿಂದ ಸ್ವಾಭಿಮಾನದ ಬದುಕು ನಡೆಸಲಿ ಎಂಬುದು ಹಂಬಲವಿತ್ತು. ಇದಕ್ಕೆ ಇಂಬು ಕೊಟ್ಟಂತೆ ಎರಡು ಮುಖ್ಯ ಸಂದರ್ಭಗಳಲ್ಲಿ ಅವರ ಮಾತುಗಳನ್ನು ಗಮನಿಸಬಹುದು. ಒಂದು, ಹತ್ತೊಂಬತ್ತು ನೂರ ಐವತ್ತಾರ ನವೆಂಬರ್ ಇಪ್ಪತ್ತಾರಂದು ಈ ದೇಶಕ್ಕೆ ಸಂವಿಧಾನವನ್ನು ಸಮರ್ಪಣೆ ಮಾಡುತ್ತಾ, ನಾವು ಇಂದು ಅನೇಕ ವೈರುಧ್ಯಗಳ ಸಮಾಜಕ್ಕೆ ಕಾಲಿಡ್ತಿದ್ದೇವೆ. ರಾಜಕೀಯವಾಗಿ ನಾವು ಸಮಾನತೆಯನ್ನು ಸಾಧಿಸಿದ್ದೇವೆ, ಆದರೆ ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆ ಇನ್ನೂ ಹಾಗೆ ಉಳಿದೆ. ರಾಜಕೀಯವಾಗಿ ನಾವು ಒಬ್ಬ ವ್ಯಕ್ತಿ ಒಂದು ಓಟು, ಒಂದು ಓಟು, ಒಂದು ಮೌಲ್ಯ ಸಿದ್ಧಾಂತವನ್ನು ಸಾಧಿಸ್ತೇವೆ, ಆದರೆ ಒಬ್ಬ ವ್ಯಕ್ತಿ ಒಂದು ಮೌಲ್ಯ ಸಿದ್ಧಾಂತವನ್ನು ಸಾಧಿಸಲಾಗಿಲ್ಲ. ನಾವು ಈ ಅಸಮಾನತೆಯನ್ನು ಆದಷ್ಟು ಬೇಗ ತೊಡೆದು ಹಾಕಬೇಕು. ಇಲ್ಲದಿದ್ದರೆ ಈ ಅಸಮಾನತೆಯಿಂದ ಪರಿತಪಿಸುತ್ತಿರುವ ಜನರು ನಾವು ಕಷ್ಟಪಟ್ಟು ಕಟ್ಟಿರುವ ಈ ರಾಜಕೀಯ ಪ್ರಜಾಪ್ರಭುತ್ವದ ಕಟ್ಟಡವನ್ನು ಧ್ವಂಸ ಮಾಡುತ್ತಾರೆ ಎಂದಿದ್ದರು. ಇನ್ನೊಂದು ನೇರವಾಗಿ ತನ್ನ ಜನರಿಗೆ ನೀಡುವ ಸಂದೇಶವಾಗಿದೆ. ನಾನು ಅಪಾರ ಕಷ್ಟಗಳ ನಡುವೆ ಈ ವಿಮೋಚನಾ ರಥವನ್ನು ಇಲ್ಲಿಯವರೆಗೆ ಎಳೆದುಕೊಂಡು ಬಂದೇನೆ. ಇನ್ನು ಮುಂದೆ ಎಷ್ಟೇ ಅಡೆತಡೆಗಳು ಎದುರಾದರೂ ಈ ವಿಮೋಚನಾ ರಥ ಮುಂದೆ ಸಾಗಲಿ. ಒಂದು ವೇಳೆ ಈ ವಿಮೋಚನಾ ರಥವನ್ನು ಮುಂದೆ ಎಳೆಯಲು ಸಾಧ್ಯವಾಗದಿದ್ದರೆ ಅದನ್ನು ಈಗ ಇಲ್ಲಿಯೇ ಬಿಟ್ಟು ಬಿಡಲಿ. ಆದರೆ ಯಾವುದೇ ಕಾರಣಕ್ಕೂ ಈ ವಿಮೋಚನಾ ರಥವನ್ನು ಹಿಂದಕ್ಕೆ ತಳ್ಳಲು ಬಿಡಬಾರದು ಎಂದು ನಾನನ್ಕ ಚಂದ್ ರತ್ತೂರಿಗೆ ಹೇಳಿದರು. ಈ ಎರಡು ಸಂದೇಶಗಳು ಬಾಬಾ ಸಾಹೇಬರ ಕಡೆಯ ದಿನಗಳು ಕೇಳಿಬಂದಿದ್ದವು. ಒಂದು ರಾಜಕೀಯ ಸಂದೇಶವಾಗಿದ್ದರೆ ಮತ್ತೊಂದು ಸಾಮಾಜಿಕ ಸಂದೇಶವಾಗಿದೆ. ವಾಸ್ತವವಾಗಿ ಇಂದು ಈ ಎರಡು ಸಂದೇಶಗಳು ಬಾಬಾ ಸಾಹೇಬರು ಅಂದು ಹೇಳಿದ ಸ್ಥಿತಿಯಲ್ಲಿವೆ. ಇದು ನಿಜಕ್ಕೂ ವಿಷಾದನೀಯ. ಹೆಚ್ಚೆಂದರೆ ಈ ದೇಶದಲ್ಲಿ ಅಸ್ಪೃಶ್ಯರು ಶಿಕ್ಷಣ ಪಡೆದು ನೌಕರಿಗೆ ಇಟ್ಟುಕೊಂಡು ಬದುಕಿನಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಆಗಿರಬಹುದು, ಆದರೆ ಸಾಮಾಜಿಕವಾಗಿ ಮೂಲಭೂತ ಬದಲಾವಣೆ ಇನ್ನೂ ಸಾಧ್ಯವಾಗಿಲ್ಲ. ಇಂದಿಗೂ ಪ್ರತಿ ಹಳ್ಳಿಗಳಲ್ಲೂ ದೇವಸ್ಥಾನ, ಹೋಟೆಲ್, ಕ್ಷೌರದ ಅಂಗಡಿ ಮುಂತಾದ ವಿಷಯಗಳಿಗೆ ಸಂಬಂಧಿಸಿದಂತೆ ಅವಮಾನ, ಘರ್ಷಣೆಗಳು ನಡೆಯುತ್ತಲಿವೆ. ಈ ಕಾರಣಕ್ಕಾಗಿ ಅಂದು ಬಾಬಾ ಸಾಹೇಬರು ನನಗೆ ನನ್ನದು ಎಂಬ ತಾಯ್ನಾಡಾಗಲಿ ಧರ್ಮವಾಗಲಿ ಇಲ್ಲ ಎಂದು ಬಹಳ ನೋವಿನಿಂದ ಹೇಳಿದ್ದರು. ಇಂದಿಗೂ ನೀರು ಕೊಡದ ಪ್ರಾಣಿಗಳಿಂತ ಕಡೆಯಾಗಿ ಕಾಣುವ ಈ ಧರ್ಮನ, ಈ ದೇಶವನ್ನು ಯಾವ ಸ್ವಾಭಿಮಾನಿ ಅಸ್ಪೃಶ್ಯನು ತನ್ನದೆಂದು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಇದನ್ನು ಪ್ರಶ್ನಿಸಿದರೆ ಈಗಲೂ ಸವರ್ಣೀಯರಿಂದ ಶೋಷಣೆ, ದೌರ್ಜನ್ಯಗಳು ಖಚಿತ. ಬಾಬಾ ಸಾಹೇಬರು ಸ್ವತಂತ್ರ ಚಳವಳಿಯ ಸಂದರ್ಭದಲ್ಲಿ ಈ ಪ್ರಶ್ನೆಗಳನ್ನು ಎತ್ತಿದರು. ಅವರ ಸ್ವಾತಂತ್ರ್ಯ ಹೋರಾಟ ಭಿನ್ನವಾಗಿತ್ತು. ಅವರಿಗೆ ಈ ದೇಶ ವಸಾಹತುಶಾಹಿ ಹಿಡಿತದಿಂದ ಬಿಡಿಸಿಕೊಳ್ಳುವುದು ಮಾತ್ರವಾಗಿರಲಿಲ್ಲ, ಅದರ ಜೊತೆಗೆ ಭಾರತೀಯ ಸಮಾಜದ ತುಳಿತಕ್ಕೊಳಗಾಗಿ ಕೋಟ್ಯಾಂತರ ಜನರ ವಿಮೋಚನೆಯು ಅವರ ಸ್ವಾತಂತ್ರ್ಯ ಹೋರಾಟದ ಅವಿಭಾಜ್ಯ ಅಂಗವಾಗಿತ್ತು. ಈ ಕಾರಣಕ್ಕೆ ಗಾಂಧೀಜಿಯವರ ಜೊತೆಗೆ ನಿರಂತರ ವಾದವನ್ನು ನಡೆಸ್ತಾ ಇದ್ದರು. ಹೀಗೆ ಅಂಬೇಡ್ಕರ ವಿಮೋಚನಾ ತತ್ವಗಳನ್ನು ನಾವು ಪಾಲಿಸಬೇಕು, ಅವರ ದಾರಿಯಲ್ಲಿ ಸಾಗಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.